Hello everyone, this is very special video. ನನ್ನ ಮಗನ ಫಸ್ಟ್ ಬರ್ತಡೇ ಹೆಂಗೆ ಒಂದು ವರ್ಷ ಆಯಿತು ಅನ್ನೋದು ಗೊತ್ತಿಲ್ಲ. ಸೊ ಬೆಳಗ್ಗೆ ಬೇಗ ಎದ್ದಿದ್ವಿ, ಅವನು ಕೂಡ ಬೇಗ ಎದ್ದಿದ್ದ. ಸೊ ಹೆಂಗೆ ನಾವು ಆ ದಿನ ಏನು ಯಾವ ಥರ ಸೆಲೆಬ್ರೇಟ್ ಮಾಡಿದ್ವಿ ಅನ್ನೋದು ಈ ವಿಡಿಯೋದೊಳಗೆ ನೀವು ನೋಡ್ಬೋದು. ರಾ ವಿಡಿಯೋಸೇ ಇರ್ತವೆ, ನೋಡಿ ಎಂಜಾಯ್ ಮಾಡಿ.
ಹಾಯ್ ವಿಶ್ ಮಾಡು ಮಾಮ.
ಹೋಗುತ್ತ. Happy birthday, happy birthday papa, happy birthday, love you, love you, love you.
ಕೊಡಪ್ಪಾಜಿ, wish you happy birthday. Hmm bye.
ಗುಂಡಣ್ಣಗೆ ಮೊದಲನೇ ವಿಶ್ ಅವ್ರ ಪಪ್ಪನ ಮಾಡಿದರು. ಆ್ಯಂಡ್ ನೆಕ್ಸ್ಟ್ ನಾನು, ಮನೆಯವರೆಲ್ಲರೂ ವಿಶ್ ಮಾಡ್ಕೊತ ಬಂದ್ವಿ. ಸೊ ದೇವಸ್ಥಾನಕ್ಕೆ ಕೂಡ ಹೋಗ್ತಿದ್ದೀವಿ.
ಹುಟ್ಟುಹಬ್ಬದ ಶುಭಾಶಯಗಳು ಮಾಮ.
Salute. <laughs> Thank you.
ಹುಟ್ಟುಹಬ್ಬದ ಶುಭಾಶಯಗಳು ಮಾಮ.
Happy.
Wish you many more happy returns of the day. ಬಂಗಾರ ನೀನು. ಹ್ಞೂ.
ಬೇಡ.
Salute, salute. Wish you
Birthday Gundu, love you, love you.
ನಮಸ್ಕಾರ
ಮೊದಲ ಹೋಗಿ ಗುಂಡಣ್ಣ ದೇವ್ರ ಕೋಣಿಗೆ ಮತ್ತು ಅಮ್ಮಾರಿಗೆ, ಅಜ್ಜಿಗೆ ಎಲ್ಲರಿಗೂ ನಮಸ್ತೆ ಮಾಡಾಕತ್ತಿದ್ದ. ಸೊ ಅದನ್ನು ನೋಡಿ ಆಮೇಲೆ ನಾವು ಮಾಡು ಮಾಡು ಅಂದ್ರೆ ಆಮೇಲೆ ಮತ್ತೆ ತಾನೇ ಮಾಡಿದ.
Hmm good boy. ಆ ಅಜ್ಜಗ ಅಮ್ಮಗೆ.
ಸೊ ಹೀಗಿತ್ತು. ಫಸ್ಟಿಗೆ ತಾನೇ ಮಾಡಿದ್ದು.
ಸ್ವಾಮಿ ನಮಸ್ತೆ.
ನಾವೆಲ್ಲ ವಿಶ್ ಮಾಡಿದ ಮೇಲೆ ಇದ್ರೊಳಗೆ ಹಾಕಿದ್ವಿ.
ನಮಸ್ತೆ ಮಾಡ ಬೇಗ ಹೋಗೋಣ.
ಬೇಗನೆ ಎದ್ದಿದ್ನಲ್ಲ, ನಮಗೂ ಬೇಗ ಬೇಗ ಹೋಗಿ ಕೆಲಸ ಮುಗಿಸ್ಕೊಂಡು ಬೇಗನೆ ಬಿಡಬೇಕಾಗಿತ್ತು ಊರನ್ನ.
ನಮಸ್ತೆ.
ಸೊ ಅಷ್ಟರೊಳಗೆ ಅವನು ಈ ಥರ ಎಲ್ಲ ಮಾಡಾತಿದ್ನಲ್ಲ, ಒಂದು ಕ್ಲಿಪ್ಸ್ ತೊಗೊಂಡ್ರಾಯ್ತು ಅಂತೇಳಿ ತಗೊಂಡೆ.
ಸಾಕು ಸಾಕು.
ಒಳಗ.
ಹಾ, ಮಾಡಿದ್ದಿನ ಮಾಡಿದ್ಯಾ?
ಮಾಡು ಯಪ್ಪ, ಮಾಡು ಮಾಡು.
ಗುಂಡ ಮಾಡು.
ನಾನು, ಗುಂಡಣ್ಣ, ಪ್ರೀತು ಎಲ್ಲ ರೆಡಿಯಾಗಿ ಫಸ್ಟ್ ನಮ್ಮೂರು ದೇವಸ್ಥಾನಕ್ಕೆ ಹೋಗಿ ಬಂದ್ರಾಯ್ತು ಅಂತ. ನಾವು ಆರು ಗಂಟೆಗೆ ಊರು ಬಿಡ್ಬೇಕಂದ್ರೆ ಅದು ಲೇಟ ಆಯಿತು. ಸೊ ಫಸ್ಟು ನಮ್ಮೂರು ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಅಲ್ಲಿದ್ದು ಕ್ಲಿಪ್ಸ್ ಇದು. ಗುಂಡಣ್ಣನ ಕಾರ್ ಪೂಜೆ ಎಲ್ಲ ಆಗಿತ್ತು, ಬಟ್ ಈ ಥರದ್ದು ವೀಡಿಯೋ ಮಾಡಿದ್ದಿಲ್ಲ. ಸೊ ಅವತ್ತೇ ಮಾಡಿದ್ರಾಯ್ತು ಅಂತ ಅಂತೇಳಿ ಮಾಡಿದ್ವಿ. ಹಂಗೆ ಬಂದಿತ್ತು ವಿಡಿಯೋ ಕೂಡ. ಎಡಿಟ್ ಮಾಡಿ ನಾ ಇನ್ಸ್ಟಾದೊಳಗೆ ಪೋಸ್ಟ್ ಮಾಡೀನಿ, ಅದನ್ನು ನೀವು ನೋಡ್ಬೋದು. ನನ್ನ ಇನ್ಸ್ಟಾ ಅಕೌಂಟ್ ಯಾರು ಫಾಲೋ ಮಾಡ್ತಿಲ್ಲ, ಪ್ಲೀಸ್ ಫಾಲೋ ಮಾಡಿ ಆ್ಯಂಡ್ ಲೈಕ್ಸ್ ಕೊಡಿ ಇಷ್ಟ ಆದರೆ ವೀಡಿಯೋಸು.
ನೋಡಿ,
ನಾಲ್ಕಕ್ಕೆ ಎದ್ದು ಸಿಕ್ಸ್ ಓ ಕ್ಲಾಕ್ ಸಿಕ್ಸ್ ಓ ಕ್ಲಾಕಿಗೆ ಹೋಗಬೇಕು ಮನೆ ಬಿಟ್ಟಾಯಿತು ಅಂದರೆ ನಾವು ಬಿಟ್ಟಿರೋದು ಎಂಟು ಗಂಟೆ ಏಳುವರೆ ಆಗಿತ್ತು, ಏಳುವರೆ ಎಂಟು ಗಂಟೆಗೆ ಬಿಟ್ವಿ. ಸೊ ಬಿಟ್ಟು ಫಸ್ಟ್ಗೆ ನಾವು ಹೋಗಿರೋದು ಕುಕ್ನೂರು ದ್ಯಾಮಮ್ಮಗೆ. ಅದು ನಮ್ಮ ಮನೆ ದೇವರು, ಮನೆ ದೇವರು. ಸೊ ನಂದೇನಿತ್ತು, ಮಂಗಳವಾರ ಬಂದೈತಲ್ಲ, ಫಸ್ಟು ಎಲ್ಲ ದೇವ್ರನ್ನೂ ಅಡ್ಡಾಡ್ಕೊಂಬಂದ್ಬಿಡೋನು. ಹೆಂಗಂದ್ರೆ ಎಲ್ಲಮ್ಮ ಗುಡಕ್ಕಂಕ್ರು ಹೋಗಿದ್ವಿ ಅವಾಗ, ಹೆಣ್ಣು ದೇವ್ರಿಗೆ ಹೋಗೋಣ ಈ ಸರಿ, ಎರಡು ಅಲ್ಲೇ ಅದಾವಲ್ಲ, ಕುಕ್ನೂರು ದ್ಯಾಮಮ್ಮ ಮತ್ತು ಬಾದಾಮಿ ಬನಶಂಕರಿ. ಸೊ ಫಸ್ಟ್ ಕುಕ್ನೂರು ದ್ಯಾಮಮ್ಮಗೆ ಹೋದ್ರಾಯ್ತು ಅಂತ ಅಂದ್ಕೊಂಡು ಲಕ್ಷ್ಮೀಶ್ ಲಕ್ಷ್ಮೇಶ್ವರದ ಮೇಲೆ ಹೋದ್ವಿ. ಸೊ ಚೆನ್ನಾಗಿತ್ತು, ಎಷ್ಟು ಮಸ್ತ್ ಇರುತ್ತಂದು. ಬೆಳಗ್ಗೆನೇ ಹೋದರೆ ಭಾರಿ ಪಾಸಿಟಿವ್ ಫೀಲ್ ಮತ್ತು ಒಂಥರ ಮನ್ಸಿಗೇನೋ ಒಂಥರ ಚೆನ್ನಾಗಿರುತ್ತೆ. ಸೊ ಫಸ್ಟಿಗೆ ಕುಕ್ನೂರು ದ್ಯಾಮಮ್ಮಗೆ ಹೋಗಿ ಭಾಳ ದಿನ ಆಯಿತು, ಭಾಳ ವರ್ಷ ಆಗಿತ್ತು. ಅಂದ್ರೇನು ನಮ್ಮ ಮದುವೆ ಆಗಿ ಫಸ್ಟಿಗೆ ಹೋಗಿದ್ದು, ಅದನ್ನು ಬಿಟ್ಟರೆ ಹೋಗಿದ್ದೇ ಇಲ್ಲ. ಸೊ ಈಗ ಹೋದ್ರಾಯಿತು ಅಂತೇಳಿ ಗುಂಡಣ್ಣನೂ ಹುಟ್ಟಿದ್ನಲ್ಲ, ಎಲ್ಲ ದೇವ್ರಿಗೆ ವಿಸಿಟ್ ಕೊಟ್ಟು ಬಂದ್ರಾಯಿತು. ಮತ್ತು ಶ್ರಾವಣ ಸ್ಟಾರ್ಟ್ ಆಯ್ತಂದರೆ ಇಲ್ಲೇ ನಮ್ಮ ಹತ್ತಿರ ಇರೋ ದೇವರಿಗೆಲ್ಲ ಹೋಗಿ ಬಂದ್ರಾಯಿತು ಅಂತ ನಾವು ಈಗ ಆ ದಿನ ಕುಕ್ನೂರು ದ್ಯಾಮಮ್ಮಗೆ ಇಟ್ಕೊಂಡಿದ್ವಿ.
ಗುಂಡು
ಮತ್ತು ಅಲ್ಲಿ ಸೀರೆನೂ ಕೂಡ ತೊಗೊಂಡಿದ್ದೆ ನಾನು. ಫಸ್ಟು ನಮ್ಮ ಗುಂಡಣ್ಣನ ಕರ್ಕೊಂಡು ಹೊಂಟೇವಲ್ಲ ಫಸ್ಟ್ ಟೈಮು, ದೇವಿಗೆ ಸೀರೆನ ಕೊಟ್ರಾಯ್ತು ಎರಡು ದೇವಿಗೂ ಅಂತಂದು ಸೀರೆ, ಬಾಗ್ನ ಟೈಪು ಏನೇನೋ ಬಳೆ, ಕುಂಕುಮ, ಅರಿಶಿನ ಮತ್ತು ಈ ಥರ ಏನು ಉಡಿ ಸಾಮಾನು ಇರ್ತಾವಲ್ಲ, ಸೊ ಅದನ್ನು ಕೊಟ್ವಿ. ಕೊಟ್ಟು ದರ್ಶನ ಮಾತ್ರ ಮಸ್ತಾಯಿತು. ನಮ್ಮ ಗುಂಡಣ್ಣು ಅಲ್ಲಿ ಗುಡಿ ಒಳಗೆ ಹೋಗಾಕಂಕ್ರು ಅಳಾಕತ್ತಾನ. ಅವ್ನಿಗೆ ಏನೈತೆ ಏನೋ, ಎಲ್ಲಮ್ಮ ಗುಡ್ದಾಗಷ್ಟೇ ಸುಮ್ಮನೆ ಇದ್ದ. ಒಳಗೆ ಕರ್ಕೊಂಡು ಹೋದರು, ಇವ ಒಳಗೆ ಕರ್ಕೊಂಡು ಹೋದ್ರೆ ಅಳ್ತಾನಿವ, ಒಂದು ಸ್ವಲ್ಪ ಇದು ಮಾಡ್ತಾನೆ. ಸೊ ಎಲ್ಲ ಅಲ್ಲೇ ತೊಗೊಂಡಿದ್ವಿ. ಮತ್ತು ಒಂದು ಫೋಟೋ ಕೂಡ ತೊಗೊಂಡೆ. ನಾವಲ್ಲಿ ಹುಬ್ಬಳ್ಳಿಯಾಗ ಇರ್ತೇವಲ್ಲ, ಅಲ್ಲಿ ಕುಕ್ನೂರು ದ್ಯಾಮಮ್ಮನ ಫೋಟೋ ಇರಲಿಲ್ಲ. ಇಲ್ಲಿ ಅವ್ರದ್ದು ಈ ಮನೆಯೊಳಗೆ ಅವ್ರದ್ದು ಹೆಂಗಂದ್ರೆ ಮೂರ್ತಿ ಮತ್ತು ಕುಕ್ನೂರು ದ್ಯಾಮಮ್ಮಗೆ ಸಂಬಂಧಪಟ್ಟದಂಥ ಒಂದಿಷ್ಟು ಇದನ್ನು ಇದ್ವು ದೇವ್ರ ಕೋಣೆಯೊಳಗೆ. ಇಲ್ಲೇನು ತೊಗೊಲಿಲ್ಲ, ಅಲ್ಲೇ ತೊಗೊಂಡ್ವಿ. ಸೊ ಎಲ್ಲ ಮುಗಿಸ್ಕೊಂಡು ಅದೆಲ್ಲ ಎಷ್ಟೊಂದು ದೇವ್ರು ಅದಾವ ಒಂದು ಅಲ್ಲಿ ಕುಕ್ನೂರು ದ್ಯಾಮಮ್ಮನ ದೇವಸ್ಥಾನದಾಗ.
ಬರ್ಗು ಹಾಯ್.
ಎಲ್ಲ ಒಂದು ಕಡೆಯಿಂದ ನೋಡ್ಕೊಂಡು ಮತ್ತು ಹೊಳೆ ಕೂಡ ಸಿಕ್ತು. ಅಲ್ಲೇ ಹೊಳೆನೂ ಇತ್ತು, ಅಂದ್ರೆ ಒಂಥರ ನದಿ ಥರ ಇತ್ತು ಅದು ಸಣ್ಣದು. ಸೊ ಅಲ್ಲಿ ಹೋಗಿ ಮತ್ತು ಅಲ್ಲೇ ನಾಷ್ಟಾನೂ ಕೂಡ ಮಾಡಿದ್ವಿ. ಮನೆಯಿಂದ ಉಪ್ಪಿಟ್ಟು, ಚುರ್ಮರಿ ಇವನ್ನೆಲ್ಲ ಕಟ್ಕೊಂಡು ಹೋಗಿದ್ವಿ. ಸೊ ಅಲ್ಲೇ ನಾಷ್ಟ ಮಾಡಿದ್ವಿ ಕುಕ್ನೂರು ದ್ಯಾಮಮ್ಮನ ಇದ್ರಾಗ ಮಾಡಿಕೊಂಡು ನೋಡಿ.
ಇಲ್ಲ ಸ್ವಾಮಿ ನಮಸ್ತೆ ಮಾಡು. ಸುಮ್ಮನೆ ನಮಸ್ತೆ. ನೋ
ಯಾಕೆ ಯಾಕೆ ಯಾಕೆ
ನಮಸ್ತೆ ನಮಸ್ತೆ.
ಓಂ ನಮಃ ಶಿವಾಯ. ಅಣ್ಣಪ್ಪಾಜಿ.
ಇವ ದೇವಸ್ಥಾನ ಎಲ್ಲ ಕಡೆನೂ ಬಸವಣ್ಣ ಮತ್ತು ಶಿವಪ್ಪನ ಮೂರ್ತಿ ಐತಿ ಶಿವಂದು.
ಇಲ್ಲಿ
ಅಂದ್ರೆ ಕಾಶಿ ವಿಶ್ವನಾಥ ಈ ಥರ ಎಲ್ಲ
ಇಲ್ಲಿ ಒಳಗೆ ಹೋಗು.
ಆಯಾ ದೇವ್ರದ್ದು ಗುಡಿ ಥರ ಮಾಡ್ಯಾರ. ಸಣ್ಣ ಸಣ್ಣ ಮಸ್ತ್ ಅಂದ್ರೆ ಮಸ್ತ್ ಐತಿ, ಹೆದ್ರಿಕೆ ಬರುತ್ತೆ ಹಂಗೈತಿ ದೇವ್ರದೆಲ್ಲ.
ಇನ್ನೊಂದು ಗುಡಿ. ಹ್ಮ್
ಲೈಟ್ ಕೂಡ ಅಲ್ಲಿ ಬ್ಲಿಂಕ್ ಆಗಕತ್ತೈತಿ.
ಗುಂಡ ಅಂಬಾ ಅಂಬಾ.
ಸೊ ಚೆನ್ನಾಗಿತ್ತು. ಇಷ್ಟೊಂದೆಲ್ಲ ದೇವ್ರಿತ್ತು. ಎಲ್ಲರನ್ನೂ ಸಹ ಮಾಡಿ ಎಲ್ಲದಕ್ಕೂ ನಮಸ್ತೆ ಮಾಡಿ ಬಂದ್ವಿ. ಕುಕ್ನೂರು ದ್ಯಾಮಮ್ಮ ಇದ್ರಾಗ ನೋಡಿ ಹೀಗೆಲ್ಲ ಅದಾವ, ಮಸ್ತ್ ಅಂದ್ರೆ ಮಸ್ತ್ ಇತ್ತು. ನೀವೆಲ್ಲ ಎಷ್ಟು ಜನ ಆ ಊರವ್ರದಿರಿ ಮತ್ತು ಎಷ್ಟು ಜನ ಕುಕ್ನೂರು ದ್ಯಾಮಮ್ಮಂದು ದೇವಸ್ಥಾನಕ್ಕೆ ವಿಸಿಟ್ ಮಾಡೀರಿ ಮತ್ತು ಯಾರ್ಯಾರು ಮಂದಿಯವರು ಅನ್ನೋದನ್ನು ಕಮೆಂಟ್ ಮುಖಾಂತರ, ಯಾರಾದರೂ ನನ್ನ ವಿಡಿಯೋ ನೋಡಿದರೆ, ಯಾರ್ಯಾರೆಲ್ಲ ನನ್ನ ವಿಡಿಯೋ ನೋಡಿದ್ದೀರಾ ಅವ್ರು ಕಮೆಂಟ್ ಮಾಡಿ ತಿಳಿಸಿ.
ಕಾವೇನ್ ಬಿಟ್ಟು ಹೋಗಿ ನೋಡ್ ಮತ್ತೆ. ಬೈಲೆ ಸಾಮಾನ್ ಬಾ.
ಆ್ಯಂಡ್ ಅಲ್ಲಿ ಯಾವ್ಯಾವ ಪ್ಲೇಸಸ್ ಭಾಳ ಜನಪ್ರಿಯ ಹೊಂದವು, ಅನ್ ಎಷ್ಟು ಫೇಮಸ್ ಅದಾವು ಅದನ್ನು ಕೂಡ ಕಮೆಂಟ್ ಮಾಡಿ. ಯಾಕಂದ್ರೆ ನೆಕ್ಸ್ಟ್ ಟೈಮ್ ಹೋಗಬೇಕಾರೆ ನಾವು ಅಲ್ಲಿ ಹೋಗಿ ವಿಸಿಟ್ ಕೊಟ್ಟು ಹೋಗ್ತೀವಿ.
ನೀರ್ದವ್ರು ಮುಂದೆ ನೀರ್ದಾವ ಅಲ್ಲಿ ಹಿಂದಿಂದ ಬರ್ಬಿಟ್ಟು ನೀರ್ದಾವ್.
ಸೊ ನಮ್ಮ ಗುಂಡಣ್ಣ ನಡ್ಯಾಕೆ ಕಲಿಯಾಕತ್ತಾನಲ್ಲ, ಸೊ ಒಂದು ಇಷ್ಟೆಲ್ಲ ಇದು ನಡ್ಯಾಕತ್ತಿದ್ದು, ಎಲ್ಲ ಎದ್ದು ನಿಂದ್ರದು ಇದು ಮಾಡೋದು ಮಾಡ್ತಾನೆ.
ಕಮ್
ಈಗ ಅವ್ನು ಹಿಡಿಯೋದಂತೂ ಭಾಳ ಅಂದ್ರೆ ಭಾಳ ಕಷ್ಟದ ಕೆಲಸ. ಸೊ ನಾವು ಅವತ್ತು ಬರ್ತಡೇ ಸೆಲೆಬ್ರೇಷನ್ ಮಾಡಿದ್ದಿಲ್ಲ, ಯಾಕಂದರೆ ಬೆಳಿಗ್ಗೆ ನಾವು ಎಲ್ಲ ದೇವಸ್ಥಾನ ಅಡ್ಡಾಡಿ ಬಂದು ಬರ್ತಡೇ ಸೆಲೆಬ್ರೇಷನ್ ಮಾಡೋಕ್ಕಾಗಲ್ಲ.
ಯೋ ಯೋ ಯೋ.
ಒಂದು ಸಣ್ಣದಾಗಿ ಕೇಕ್ ಕಟ್ ಮಾಡಿದ್ವಿ. ಏನು ನಾವು ಫೋಟೋಶೂಟ್ ಹಿಂದಿನ ದಿನ ಮಾಡಿದ್ವಿ. ಸೊ ಸಣ್ಣದಾಗಿ ಇದೆ ಹೊಳೆ ನಾ ಹೇಳಿದ್ನಲ್ಲ. ಸೊ ಸಣ್ಣದಾಗಿ ಕೇಕ್ ಕಟ್ ಮಾಡಿದ್ವಿ, ನಾನು, ಅವ್ರ ಪಪ್ಪ, ಗುಂಡಣ್ಣ. ಆ್ಯಂಡ್ ಭಾಳ ಯಾರೂ ರೆಡಿನೇ ಆಗಿದ್ದಿಲ್ಲ, ನಾವು ಮೂರು ಜನ ಅಷ್ಟು ಹಂಗೆ ಇದು ಮಾಡಿದ್ವಿ. ಆ್ಯಂಡ್ ಸುಸ್ತು ಬೇರೆ ಆಗಿತ್ತು. ಎಂಟು ಗಂಟೆ ಆಗಿತ್ತು ನಾವು ಮನೆಗೆ ವಾಪಸ್ ಹೋಗೋದ್ರೊಳಗೆ. ಎರಡು ದೇವಸ್ಥಾನ ಅಡ್ಡಾಡಿ ಹೋಗಬೇಕಾಗಿತ್ತಲ್ಲ, ಸೊ ಎರಡು ದೇವಸ್ಥಾನಕ್ಕೂ ವಿಸಿಟ್ ಕೊಟ್ಟು ಹೋಗೋದ್ರೊಳಗೆ ಲೇಟ್ ಆಗಿದ್ದರಿಂದ ಸೊ ಇದು ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಇವತ್ತು ಸ್ವಲ್ಪ ಹಂಗೆ ಮತ್ತು ಆವತ್ತಿನ ದಿನ ಅಲ್ಲ, ಸೊ ಒಂದು ಕೇಕ್ ಕಟ್ ಮಾಡಿದ್ರೆ ಆಯಿತು ಅಂತ. ಬೆಳಿಗ್ಗೆನೇ ಕೇಕ್ ಕಟ್ ಮಾಡಬೇಕು ಅಂದ್ರೆ ಲೇಟ್ ಆಗುತ್ತೆ ಅಂತ ಅಂದು ಬೇಗ ಹೋದ್ವಿ. ಸೊ ಅದಕ್ಕೋಸ್ಕರ ಆ್ಯಂಡ್ ಗುಂಡಣ್ಣನ ಕಡೆಯಿಂದ ದುಡ್ಡು ಕೂಡ ಕೊಡಿಸಿದ್ವಿ. ಓಕೆ, ಇಲ್ಲೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಹೊರಟ್ವಿ ಬಾದಾಮಿಗೆ. ಅಲ್ಲಿಂದ ಅದು one hour journey, one hour thirty minutes and one hour journey.
ಕಾಲು ಅದಾವ ಮ್ಯಾಕ್ ಇಳೋದು.
So tired ಅನ್ನಿಸ್ತು, ಯಾಕಂದರೆ ಲೇಟ್ ಬೇರೆ ಆಯ್ತಲ್ಲ. ಒಂದು ಹನ್ನೊಂದು ಗಂಟೆ ಹಂಗೆ ಹನ್ನೊಂದಲ್ಲ, ಹಾಂ ಹನ್ನೆರಡು ಹನ್ನೊಂದು ಹನ್ನೆರಡು ಗಂಟೆ ಹಂಗೆ ನಾವು ಕುಕ್ನೂರು ದ್ಯಾಮಮ್ಮನ ಬಿಟ್ವಿ.
ಹಿಂಗಾರ
ಸೊ ಭಾಳ ಟಯರ್ಡ್ ಅನಿಸ್ತು, ಬಟ್ ಹೋಗೋ ಖುಷಿ ಇತ್ತಲ್ಲ.
ಏ ಬಿಡಿ, ಒಂದು ತಗೋಲಿಪ್ಪ, ಡೇಂಜರ್ ಅದ ನೀವು.
ಸೊ ಬಾದಾಮಿ ಬನಶಂಕರಿಗೂ ಕೂಡ ವಿಸಿಟ್ ಕೊಟ್ವಿ. ನಾನು ಫಸ್ಟ್ ಮತ್ತು ಮದುವೆ ಆದಮೇಲೆ ಬಂದಿತ್ತು. ನೆಕ್ಸ್ಟ್ ಟೈಮ್ ನಾನು ಗುಂಡಣ್ಣನ ಕರ್ಕೊಂಡು ಹೊಂಟಿರೋದು.
ಹೋಗ್ಬಾ ಲಗು, ಹೋಗ್ಬಾ ಲಗು.
ಬಾದಾಮಿ ಬನಶಂಕರಿ ಕೂಡ ಮಸ್ತ್ ಐತಿ ಪ್ಲೇಸು.
ಎಲ್ಲಾ ಕಡೆ ಇವ್ರು ಇರ್ತಾರನ ಅಲ್ಲಿ.
ಅಲ್ಲಿ ಕೂಡ ನಾವು ಊಟ ಕೂಡ ಮಾಡಿದ್ವಿ, ಪ್ರಸಾದನ ಕಟ್ಕೊಂಡು ಹೋಗಿದ್ವಿ. ಬಟ್ ಏನು ಅಲ್ಲಿ ಪ್ರಸಾದ ನನಗೆ ಭಾಳ ಇಷ್ಟ, ಅಂದರೆ ಯಾವುದೇ ದೇವಸ್ಥಾನಗಳಾಗಲಿ ಪ್ರಸಾದ ಮಾಡಬೇಕು ಅಂತ.
ಹಂಗ
ಸೊ ಪ್ರಸಾದ ಮಾಡಿದ್ರಾಯ್ತು ಅಂತಾಗ ಅಂತ ಅಂದು ಪ್ರಸಾದ ಮಾಡಿದ್ವಿ, ಮಸ್ತಿತ್ತು. ನನಗೆ ಹಿಟ್ಟಿನ ಪಲ್ಯ ಸಾಂಬಾರು ಅಷ್ಟು ಇಷ್ಟ ಆಗಂಗಿಲ್ಲ, ಬಟ್ ಇಲ್ಲಿ ಭಾರಿ ಮಾಡಿದರು, ಎಷ್ಟು ಮಸ್ತ್ ಇತ್ತಂದು. ಮತ್ತು ಆಮೇಲೆ ಅನ್ನ ಮಜ್ಜಿಗೆ ಕೂಡ ಕೊಟ್ಟರು, ಒಂದು ಸ್ವೀಟ್ ಕೂಡ ಇರುತ್ತೆ. ಸೊ ಇಲ್ಲಿನೂ ಕೂಡ ಅಲ್ಲೇ ದೇವ್ರದ್ದು ದೇವ್ರಿಗೆ ಅಂತೇಳಿ ಸೀರೆ ಕೂಡ ತೊಗೊಂಡಿದ್ದೆ.
ನನ್ ಬ್ಯಾನ್ ಐತ್. ಹಾ ಹಾ.
ಮತ್ತು ಕಾಯಿ ಹಣ್ಣು, ಬಳೆ ಸಾಮಾನು, ಉಡಿ ಸಾಮಾನು ಫಸ್ಟೇ ಕೊಡಬೇಕಿಲ್ಲಿ. ಆ್ಯಂಡ್ ಇಲ್ಲಿ ಎಂಟ್ರೆನ್ಸ್ ಯಾವುದು ಅನ್ನೋದು ಕನ್ಫ್ಯೂಸ್ ಆಯಿತು. ಬಟ್ ಏನಂದರೆ ದೇವಿನ ನೋಡಿದರೆ ನೋಡ್ತಾ ನಿಂತ್ಕೋಬೇಕು ಅಂತ ಅನಿಸ್ತೈತೆ, ಅಷ್ಟು ಚಂದಿತ್ತು ದೇವಿದು ರೂಪ ಅದೆಲ್ಲ ಮಸ್ತಿತ್ತು. ಅಲ್ಲಿ ಕಾಯಿ ಒಡಿಸಿದ್ವಿ ಫಸ್ಟಿಗೆ, ಕಾಯಿ ಒಡಿಸಿ ಆಮೇಲೆ ಉಡಿ ತುಂಬೋದ ಬೇರೆ ಕಡೆ ಐತಿ, ಅಲ್ಲಿ ಕೇಳ್ಕೊಬೋದು ನೀವು. ಇಲ್ಲಿ ಉಡಿ ತುಂಬೋದು ಕೊಡಬೇಕು. ಉಡಿ ತುಂಬೋದು ಕೊಟ್ಟು ದರ್ಶನಕ್ಕೆ ಹೋಗಿ ಮತ್ತು ಅಲ್ಲಿ ಪ್ರಸಾದಕ್ಕೆ ಅಂತೇಳಿ ಇಷ್ಟು ದುಡ್ಡು ಕೊಟ್ಟರೆ ಹಿಂಗೆ ಪ್ರಸಾದ ಅಂತ ಇತ್ತು, ಅಲ್ಲಿ ಪ್ರಸಾದ ಕೂಡ ತೊಗೊಂಡ್ವಿ.
ಒಳಗೆ
ಒಳಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಕ್ಯಾಮ್ರಾ ಅಲೋ ಇರಲಿಲ್ಲ. ಬಟ್ ಏನಂದ್ರೆ ಏನು ಮಸ್ತ್ ಅಂದ್ರೆ ಮಸ್ತ್ ಇತ್ತು ಅಂದ್ರೆ ದೇವಿದು. ಅದನ್ನು ನೋಡಿದ್ರೆ ಫುಲ್ ಒಂಥರ ಅಲ್ಲೇ ನಿಂತ್ಕೋಬೇಕು ಅನಿಸ್ತೈತಿ, ಅಷ್ಟು ಚಂದ ಇತ್ತು.
ಒಂದೂವರೆ ಆತು.
ಓ ಹೋಗಂತ.
ಇದು ಹುಡುಗಿ ಏನ್ರಿ? ಇಬ್ರು ಹೆಣ್ಮಕ್ಳ?
ಅವಳ ಹುಡುಗಿ ಅನ್ಕೊಂಡಿದ್ದೆ, ಇವ್ ಗಂಡ್ಮಗ ಅನ್ಕೊಂಡಿದ್ದೆ ನಾವು.
ಹಾ
ಹ್ಮ್ ಅವ್ರ ಎಷ್ಟು ತಿಂಗ್ಳ್ರಿ?
ಹ್ಮ್
ಇವ್ ಇವನ್ಗ ಈಕಿಗೆ ಎರಡು.
ಹ್ಮ್ ಎರಡು ಸೇಮ್ ಅದ. ಏ ಏ ಹ್ಞೂ, ಇನ್ನೂ ಇಲ್ರಿ. ಹ್ಮ್ ಹ್ಮ್
ದೊಡ್ಡದು ಮಾಡಿ ಮಾಡ ಹಬ್ಬ.
ನಮ ಶಿವಾಯ.
ಮಾಡು. ಹರೇ ಕೃಷ್ಣ. ಅದೊಂದು ಹುಡುಗಿ ಹೊಂಟಿದ
ಯಪ್ಪ.
ಅಲ್ಲಿ, ಒಂದು ಹುಡುಗಿ ಹೊಂಟೈತಿ ಅದಕ್ಕ.
ಹ್ಮ್, ಆಕಿ ನೋಡ ಆತನ.
ವಾ, ನಾಳೆ ಎಲ್ಲಿ?
ಹುಡುಗರು ಬೇಕ ಅವಂಗ. ಹಾ, ಕ್ಲಾಪ್ಸ್ ಕ್ಲಾಪ್ಸ್ ಯಪ್ಪ, ಕ್ಲಾಪ್ಸ್. ಹಾ, ಕ್ಲಾಪ್ಸ್. ಹಾ,
ಸೊ ಇದನ್ನೆಲ್ಲ ಮುಗಿಸ್ಕೊಂಡು ನಾವು ಪ್ಲೇಸ್ ಇನ್ನೊಂದು ಪ್ಲೇಸ್ಗೆ ವಿಸಿಟ್ ಕೊಟ್ವಿ. ಅದು ಮಸ್ತ್ ಇತ್ತು. ಯಾವ ಪ್ಲೇಸ್ ಅಂದ್ರೆ ಬಾದಾಮಿಯಿಂದ ಹತ್ತು ಕಿಲೋಮೀಟ್ರ್ ದೂರದೊಳಗೆ ಆಸ್ಪಾಸಿನೊಳಗೆ ಕಲ್ಲಿನ ಕೋಟೆ. ಕಲ್ಲೊಳಗೆ ಆಕೃತಿ ಮಾಡ್ಯಾರ, ಏನು ಮಸ್ತ್ ಐತೆ ಅಂದ್ರೆ ನೋಡಿದ್ರೆ ವಾವ್ ಅನ್ಸ್ಬೇಕು.
ಕಲ್ಲಿಗೆ ಆಯಸ್ಸು ನೀನ ಬರೀನ್
ಕಲ್ಲು ಕೂಡ ಹೆಂಗೆ ನಿಂತ ಅಂದ್ರೆ ಹೆಂಗೆ ನಿಲ್ಸ್ಯಾರ ಅಂದ್ರೆ ಬೀಳ್ತಾವನೆ ಅನ್ನಂಗೆ ಅದಾವು, ಬಟ್ ಭಾರಿ ಅದಾವು. ಬಟ್ ಇಲ್ಲಿ ಒಂದು ಕಾಮಿಡಿ, ಒಂದು ಟ್ರಾಜಿಡಿ ಏನು ಅಂದರೆ, ಕಾಮಿಡಿ ಆರ್ ಟ್ರಾಜಿಡಿ ಏನಂದ್ರೆ ಮಂಕಿ ಭಾಳ ಅದಾವೆ. ಎಷ್ಟೊಂದು ಅದಾವ ಅಂದ್ರೆ ಅವು ಮಾಡೋ ಚೇಷ್ಟೆ ನೋಡಿದ್ರೆ ನಮ್ಮ ಗುಂಡಣ್ಣ ಹೆದರೇ ಬಿಡ್ತ ಪಾಪ. ಅದು ಕಾರೊಳಗೆ ಬಂದುಬಿಡ್ತು, ನಮ್ಮ ಕಾರೊಳಗೆ ನಮ್ಮ ಕಾರೊಳಗೆ ನಿಂತ್ಕೊ ಕುತ್ಕೊಂಡ್ಬಿಡ್ತು. ಎಲ್ಲ ಹುಡ್ಕಾಕತೈತಿ ಏನಿದೆ ಏನೇನೆಲ್ಲ ಐತಿ ಅಂತೇಳಿ. ಸೊ ಹೆದರ್ಬಿಟ್ಟಿತ್ತು ಗುಂಡಣ್ಣ.
ಉಳ್ಳಿ ಬರಕ ಅವೇನ ಬಾಲ್ ಮಾಡೇನ
ಓಡು ದೂಡ ಹೋಗ್ಲಾ.
But ಟ್ವೆಂಟಿನೋ twenty five
ಇದು ಇದು ಇಲ್ಲಿ ಕಟ್ಟ್ಯಾರ ನೋಡಿ ಮನಿ.
ದೂಡ ಹೋಗು.
rupees entrance fees ಐತಿ.
ಇದು ಕುಂಡಾಗ
ಚೆನ್ನಾಗೈತಿ, ಮಸ್ತ್ ಐತಿ. ಹುಡುಗರನ್ನೆಲ್ಲ ಕರ್ಕೊಂಡು ಹೋಗಿ ತೋರಿಸ್ಬೋದು.
ನೋಡ್ ಮಾಮ ಕರ್ಕೊಂಡ್ ಹೊಂಟ.
ಬಟ್ ರಿಸ್ಕಿ ಪ್ಲೇಸ್, ಭಾಳ ಜಾಗರೂಕತೆಯಿಂದ ಇರ್ಬೇಕು ಹೋಗಬೇಕಾರೆ, ಯಾಕಂದ್ರೆ ಭಾಳ ಇದು ಇದಾವಲ್ಲೇ.
ಹ್ಮ್
ನೋಡಿರಿ, ನಮ್ಮ ಗುಂಡಣ್ಣ ನೋಡಾತಿದ್ದ ಮಂಕಿ ಹೆಂಗೆ ನೀರು ಕುಡಿಯತೈತಿ.
ನೋಡ ಹೂ ತಿಂತಾವು ಅಲ್ಲಿ ತಿನ್ನೋದು ಹೂ ಹೂವಿನ ಮಾಡಿ
ಹ್ಮ್ ಪಾಪ.
ಹೇಳಕ್ ಬಿಡು ಮಾಮ. ಅಳ್ತಾನ.
ನಾವು ಒಂದ್ ಬಾಳೆಹಣ್ಣು ಒಂದ್ ಬಾಳೆಹಣ್ಣು ಈಗ ಡಿಕ್ಕಿ ಆತಾಗಂದ್ರೆ ಊಟ ಬರ್ತದ ಈಗ ಒಳಗೆ.
ಹಣ್ಣು ಕೊಡೋಣ ಅವಕ್ಕ. ಇದು ಇಲ್ಲಿ ಹೋಗತ್.
ಗಾಡಿ.
ಹಾ, ಏನ್ ಮಾಡಂಗಿಲ್ಲ.
ಏ ಬಟ್ ನೀವು ಭಾಳ ಗೌಡ್ರೆ, ಅವ ನಿಂಗಪ್ಪ ಅವ ಬರಲ್ಲಂತ ಒಂದು.
ಅಯ್ಯ, ಇದಕ್ಕೆ ಏನ್ ಮಾಡ್ತಿದ್ದ?
ಇದು ವಿಡಿಯೋ ಮಾಡ್ಕೋಬೇಕಾರೆ
ಅವನ್ ತೊಂಬ ಇಲ್ಲಿ. ಮತ್ತೆ ಇಲ್ಲಿ ಚಪ್ಪಲ್ ತೊಡ್ರ ಅದಿ.
ಬರಿ ಬರ್ತೀನಿ. ಚಲೋ.
ಎಕ್ಸರ್ಸೈಸ್ ಚಲೋ ಆಯ್ತು ಒಂದ.
ಏ ಬೇಡ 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 ಬೇಡ, ಬರ್ತೀನಿ.
ಬಾ ಬಾ ರೋಪ ಬಾ.
ಏಯ್ ಗೌಡ್ರ, ಓಯ್ ಓಯ್ ಗೌಡ್ರ,
ಹಂಗ ಸೈಡ್ ತೆಗಿ, ಸೈಡ್ ನೋಡೋದನ್ನ.
ಓಯ್.
ಹೊಡೆದ.
ಮಂಗ್ಯ ತಂದ್ರೆ ಏನು ತರಕಾಗ್ತಿತ್ತು ನಾವು.
ಸೊ ಗುಂಡಣ್ಣನ ಬರ್ತಡೇನ ಭಾಳ ಮೆಮೊರೇಬಲ್ ಆಗಿ ಆಚರಿಸಿದ್ವಿ, ಸೆಲೆಬ್ರೇಟ್ ಮಾಡಿದ್ವಿ.
ಇವೆರಡು ಇವೆರಡು.
ಭಾಳ ಖುಷಿ ಅನ್ನಿಸ್ತು. ದೇವ್ರ ದರ್ಶನನೂ ಆಯಿತು, ಆಶೀರ್ವಾದನೂ ಪಡೆದ. ಈ ರೀತಿ ಇರಬೇಕು ಅಂತ ಅಂದ್ಕೊಂಡಿದ್ದೆ, ಆ ರೀತಿಯೇ ಆಯಿತು. ಸೊ ನೆಕ್ಸ್ಟ್ ಕ್ಲಿಪ್ಸ್ ಬಂದು ಅವ್ನ ಬರ್ತಡೇ ಚೊಕ್ಕದಾಗಿ ಸಣ್ಣದಾಗಿ ಹೆಂಗೆ ಸೆಲೆಬ್ರೇಟ್ ಮಾಡಿದ್ವಿ ಮನೆಯೊಳಗೆ ಸಿಂಪಲಾಗಿ, ಅದನ್ನು ನೋಡ್ಬೋದು. ಸೊ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡೇನಿ. ಇಷ್ಟ ಆದರೆ ಏನು ಮಾಡಬೇಕು ಅನ್ನೋದು ಗೊತ್ತಿದೆಯಲ್ಲ. Please like, share and comment. ಏನು ಅನ್ನಿಸ್ತದ ಅನ್ನೋದನ್ನು ವಿಶ್ ಮಾಡಿರಿ ನಮ್ಮ ಗುಂಡಣ್ಣಗೆ. Thanks for watching.
ಏ ಮಾವ.
ಯಾರು ಇಲ್ಲಿಗೆ ಏ ಡಿಸ್ಟರ್ಬ್ ಮಾಡ್ಬೇಡ್ರಿ ಈಗ.
ಚಪ್ ಚಪ್ ಚಪ್, ನಾ ಕೆಲಸ ಮಾಡಾದ್ರೆ.
ನೋಡ್ರಿ, ಎಲ್ಲಾರು ಕಿತ್ತಿದ್ವಿ ಆಯ್ತ ನಾವು. ಹೇ ಗೌಡ.
Happy birthday to you, Bhargava, Bhargava.
Happy birthday to you. Happy birthday to you.
ಹಿಂಗ ಅಡ್ಡ ಇದು ಮಾಡಿ ಅಡ್ಡ.
Happy birthday.
ಇವ ಏನ್ ಚಂದ ಬರ್ತೈತಿ, ಮೊನ್ನೆ ಮೂರು ಸಾವಿರ ತಂದು ಇಟ್ರು. ಯಪ್ಪ, ಮಾಡ್ತೈತಿ ಅಲ್ಲಿ ಅದು ನೋಡೋದಲ್ಲ ವಾದಿ. Wow wow wow. Happy birthday to you, happy birthday to you, Bhargava ಗೌಡ್ರ.
Happy birthday to you, happy birthday to you Bhargav.
Hello, bye.
ನೋಡ್ತಂಗೆ.
ಅಲ್ಲ, ಗೌಡ ಯಾಕಂತ ಏನ್ ಮಾಡ್ತಾನೆ ನೋಡಿ ಇವ್ರು.
ಹಾ, ನೋಡ್ ತಗೋ ಮಾಮ, ಹಂಗೆ ತೋರ್ಸು.
ಎತ್ತಿ ಹಾ ಹಾಯ್ ಗೌಡ್ರೆ.
ಮುಂದೆ ಅದಕ್ಕೆ ತಿನ್ನಕ್ಕಾಗಿಲ್ಲ.
ಆ.
ಅಯ್ಯ, ಒಂಚೂರು.